ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? Welcome back to Hanni's Tiffin Room channel. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಹಾಗೆ ನನ್ನ ರೆಸಿಪಿ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವತ್ತು paneer ಮಟರ್ masala ರೆಡಿ ಮಾಡಿದ್ದೀನಿ. ನೋಡಿ ಹೇಗಾಗಿದೆ ಅಂತ. ಇಲ್ಲಿ ನಾನು ಹಾಫ್ ಕಪ್ನಷ್ಟು ಬಟಾಣಿ ತಗೊಂಡಿದ್ದೇನೆ. ಇದನ್ನು 5ರಿಂದ 6 ಗಂಟೆ ತನಕ ನೆನೆಸಿ ಇಡಬೇಕು. ಆಮೇಲೆ ಕುಕ್ಕರಲ್ಲಿ ಸ್ವಲ್ಪ ನೀರಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 2 ವಿಷಿಲಾದರೂ ಇಡಬೇಕು. ಮಸಾಲಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡುವ. ಇಲ್ಲಿ ನಾನು 2 ನೀರುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಹಾಗೆ 2 ಟೊಮೆಟೊ, ಹಾಗೆ 2 ಕಾಯಿ ಮೆಣಸು ಇದನ್ನು ಕಟ್ ಮಾಡಿ ತಗೊಂಡಿದ್ದೇನೆ ನಾನು. ಹಾಗೆ ಒಂದು 3/4 ಕಪ್ನಷ್ಟು ತೆಂಗಿನ ತುರಿ, 5 ಉದ್ದ ಮೆಣಸು, ಹಾಗೆ ಒಂದು 5 ಬೆಳ್ಳುಳ್ಳಿ, 1 ಇಂಚು ಶುಂಠಿ. ನಾನಿಲ್ಲಿ 4 ಬಾದಾಮ್ ತಗೊಂಡಿದ್ದೀನಿ, ಅದು ಆಪ್ಷನಲ್, ನೀವು ಬೇಕಿದ್ದರೆ ಗೋಡಂಬಿ ಇದ್ದರೆ ಅದು ಕೂಡ ಹಾಕ್ಬೋದು. ಹಾಗೆ 2 ಇಂಚು ಚಕ್ಕೆ, ಸ್ವಲ್ಪ ಬಡ್ ಸೊಪ್ಪು, ಮತ್ತು 2 ಪಲಾವ್ ಎಲೆ, ಹಾಗೆ ಒಂದು 2 ಲವಂಗ, 1 ಏಲಕ್ಕಿ, ಒಂದು 4ರಿಂದ 5 ಪೆಪ್ಪರ್ ಕಾರ್ನ್. ಹಾಗೆ ನಾನೊಂದು 3/4 ಕಪ್ನಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ, ಸ್ವಲ್ಪ ಗಾರ್ನಿಷ್ಗೆ ಹಾಗೆ ಸ್ವಲ್ಪ ಫ್ರೈ ಮಾಡಲಿಕ್ಕೆ. ಹಾಗೆ ಅರ್ಧ ಚಮಚದಷ್ಟು ಕೊತ್ತಂಬರಿ, 1 ಚಮಚ ಜೀರಿಗೆ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಎಣ್ಣೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡಿ. ಈಗೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬಿಸಿಯಾದ ನಂತರ ಇಲ್ಲಿ ಚಕ್ಕೆ ಹಾಗೆ ಲವಂಗ, ಸ್ವಲ್ಪ ಪೆಪ್ಪರೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ಬಿಸಿಯಾದ ನಂತರ ನಾವು ಕಟ್ ಮಾಡಿಟ್ಟ ಈರುಳ್ಳಿಯಲ್ಲಿ ಸ್ವಲ್ಪ ಸ್ವಲ್ಪ ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು ಆ್ಯಂಡ್ ಸ್ವಲ್ಪ ನಾವು ಲಾಸ್ಟಿಗೆ ಫ್ರೈ ಮಾಡಲಿಕ್ಕೆ ಬೇಕು. ಹಾಗಾಗಿ ಒಂದು 3/4 ಭಾಗದಷ್ಟು ಇಲ್ಲಿ ಫ್ರೈ ಮಾಡಲಿಕ್ಕೆ ಹಾಕಿ gravy ಗೆ. ಹಾಗೆ ಟೊಮೆಟೊ ಎಲ್ಲ ಹಾಕಬೇಕು. ಅದು ಸ್ಮೂತ್ ಆಗುವ ತನಕ ನಾವು ಇಲ್ಲಿ ಫ್ರೈ ಮಾಡಬೇಕಾಗತ್ತೆ. ಆಮೇಲೆ 2 ಕಾಯಿಮೆಣಸು ಕಟ್ ಮಾಡಿದ್ವಲ್ವ, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಹಾಗೆ 1 ಇಂಚು ಶುಂಠಿ, ಹಾಗೆ ಒಂದು 5 ಬೆಳ್ಳುಳ್ಳಿ, ಇಷ್ಟನ್ನು ಹಾಕಿ ಪುನಃ ಫ್ರೈ ಮಾಡಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟ್ ಗಾರ್ನಿಷ್ ಇಡಬೇಕು. ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಕೊತ್ತಂಬರಿ ಹಾಗೆ ಜೀರಿಗೆ, ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು. ಹಾಗೆ ಬಾದಾಮ್ ಮತ್ತು ಒಂದು ಏಲಕ್ಕಿ ಹಾಕಿದ್ದೇನೆ. ಇಲ್ಲಿ ಬಾದಾಮ್ ಆಪ್ಷನಲ್, ಗೋಡಂಬಿ ಇದ್ದರೆ ನೀವು ಅದನ್ನು ಕೂಡ ಹಾಕ್ಬೋದು. ಹಾಗೆ ಒಂದು 3/4 ಕಪ್ನಷ್ಟು ತೆಂಗಿನ ತುರಿ, ಹಾಗೆ ಒಂದು 5 ಉದ್ದ ಮೆಣಸು. ನಾನು ಆಲ್ರೆಡಿ ಸ್ವಲ್ಪ ಫ್ರೈ ಮಾಡಿದ್ದೆ, ಹಾಗಾಗಿ ಲಾಸ್ಟಲ್ಲಿ ಹಾಕಿದ್ದೇನೆ. ಇದು ಹಾಕಿದ ಮೇಲೆ ಸ್ವಲ್ಪ ಫ್ರೈ ಆದರೆ ಸಾಕು.
ನೋಡಿ, ಈಗ ಬಟಾಣಿ 2 ವಿಷಲ್ ಇಟ್ಟಿದ್ದೆ, ಇದು ಬೆಂದಿದೆ. ಈ ನೀರನ್ನು ನಾವು ಗ್ರೈಂಡ್ ಮಾಡಲಿಕ್ಕೆ ಯೂಸ್ ಮಾಡಬೇಕು. ನೋಡಿ, ಈಗ ಮಿಕ್ಸರ್ ಜಾರಿಗೆ ನಾವೇನು ಫ್ರೈ ಮಾಡಿದ್ವಿ ಅದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿ ಫಸ್ಟ್ ನಾರ್ಮಲಾಗಿ ಗ್ರೈಂಡ್ ಮಾಡುವ, ಅಂದರೆ ವಿದೌಟ್ ವಾಟರ್. ನೋಡಿ, ಈಗ ಗ್ರೈಂಡ್ ಆಗಿದೆ. ಈಗ ನಾವು ಬಟಾಣಿಗೆ ಬೇಯಿಸಿಟ್ಟ ನೀರಿತ್ತಲ್ವ, ಅದನ್ನೇ ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಈಗ masala ರೆಡಿ ಆಗಿದೆ. ನಾವಿಲ್ಲಿ ವಾರ್ಮ್ ವಾಟರ್ ಅಂದರೆ ಸ್ವಲ್ಪ ಬಿಸಿ ನೀರು ತೆಗೆದು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹೀಗೆ paneer ನಮಗೆ ಯಾವ ಶೇಪ್ ಬೇಕು ಆ ಸೈಜಲ್ಲಿ ಕಟ್ ಮಾಡಿ ಆ ನೀರಿಗೆ ಹಾಕಿದರೆ ತುಂಬ ಸ್ಮೂತ್ ಆಗುತ್ತೆ. ಅದರಲ್ಲಿ ಒಂದು 5 ಮಿನಿಟ್ಸ್ ಆದರೂ ಇಡಬೇಕಾಗತ್ತೆ. ನೋಡಿ, ಈಗ ಕಟ್ ಮಾಡಿ ಆಗಿದೆ. ಕಟ್ ಆದ ನಂತರ ನೀರಿಗೆ ಹಾಕಬೇಕು. ಒಂದು 5 ಮಿನಿಟ್ಸ್ ಆದರೂ ಇಡಬೇಕು. ನೋಡಿ, ಈಗ ಬಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಬಿಸಿಯಾದ ನಂತರ ಜೀರಿಗೆ, ಆಮೇಲೆ 2 ಪುಲಾವ್ ಎಲೆ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ಫ್ರೈ ಆದ ನಂತರ ನಾವು ನೀರುಳ್ಳಿ ತೆಗೆದಿಟ್ಟಿದ್ವಲ್ವ, ಆ ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡಬೇಕು. ಬೇಕಿದ್ದರೆ ನೀವು ಎಲ್ಲ ನೀರುಳ್ಳಿಯನ್ನು ಮಸಾಲಕ್ಕೆ ಹಾಕ್ಬೋದು, ಬಟ್ ನಾನಿಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಮಸಾಲಕ್ಕೆ ಹಾಕಿ ಕಾಲು ಭಾಗದಷ್ಟು ಇಲ್ಲಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಈಗ paneer ಸ್ಮೂತ್ ಆಗಿದೆ, ನೋಡ್ಬೋದು ನೀವು. ಸ್ವಲ್ಪ ಬಿಸಿ ನೀರಿಗೆ ಹಾಕಿದರೆ ಸ್ಮೂತ್ ಆಗುತ್ತೆ. ನೀರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಮಸಾಲವನ್ನು ಹಾಕಬೇಕು. ಇದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ನೀರೆಲ್ಲ ಹಾಕಿ gravy ಮಾಡಬೇಕು. ನೀರನ್ನು ಬೇರೆ ನೀರು ನೀವು ಆ್ಯಡ್ ಮಾಡಬೇಕು ಅಂತ ಇಲ್ಲ, ನಾವು ಬಟಾಣಿ ಬೇಯಿಸಿದ ನೀರನ್ನೇ ಹಾಕಿ ಇದಕ್ಕೆ ನೀರು ಹಾಕ್ಬೋದು. ತುಂಬ ನೀರು ಮಾಡಬೇಡಿ, ಸ್ವಲ್ಪ ದಪ್ಪ ಇರಲಿ. ಆಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಬಾಯ್ಲ್ ಮಾಡಲಿಕ್ಕೆ ಬಿಡಬೇಕು ಇದನ್ನು. masala ಒಳ್ಳೆ ಬೇಯಬೇಕು. ಇದು masala ಒಳ್ಳೆ ಬೇಯ್ದ ನಂತರ ನಾವು ಬೇಯಿಸಿಟ್ಟ ಬಟಾಣಿಯನ್ನು ಫಸ್ಟ್ ಹಾಕಬೇಕು. ಬಟಾಣಿ ಬೆಂದ ನಂತರ ನಾವು ಪನೀರನ್ನು ಇದಕ್ಕೆ ಹಾಕಬೇಕು. paneer ಹಾಕಿದ ಮೇಲೆ ಹೆಚ್ಚು ಬೇಯಬೇಕು ಅಂತಿಲ್ಲ, ಒಂದು 2 ನಿಮಿಷ ಬೇಯಿದ್ರೆ ಸಾಕು. ನೋಡಿ, ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬೇಯಲಿಕ್ಕೆ ಬಿಡುವ.
ನೋಡಿ, ಈಗ masala ರೆಡಿಯಾಗಿದೆ. ಕೊನೆಗೆ ಇದು ಬೆಂದ ನಂತರ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ನೋಡಿ, paneer ಮಟರ್ masala ರೆಡಿಯಾಗಿದೆ. ಇದು ಚಪಾತಿಗೆ, ಊಟಕ್ಕೆಲ್ಲ ಸಖತ್ ಟೇಸ್ಟ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. Thanks for watching.